ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮುಗಿಸಿಕೊಂಡು ಬಹಳ ಸಂಭ್ರಮದ ದಿನವನ್ನ ಇವತ್ತು ನಮ್ಮೆಲ್ಲರೂ ಕೂಡ ಆಚರಣೆ ಮಾಡಲಿಕ್ಕೆ ಜವಾಬ್ದಾರಿ ವಹಿಸತಕ್ಕಂತ ಶ್ರೀ ಅನುಚೇತ್ ಅವರೇ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳೇ, ಹಿರಿಯ ಅಧಿಕಾರಿಗಳೇ, ವಿವಿಧ ಶಾಲೆಗಳಿಂದ ಬಂದಂತ ಎಲ್ಲ ಪುಟಾಣಿ ಮಕ್ಕಳೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಬಂಧು ಭಗಿನಿಯರೇ, ಇವತ್ತು ರಾಷ್ಟ್ರೀಯ ರಸ್ತೆ ಸುರಕ್ಷಣಾ ಮಾಸ ಕಾರ್ಯಕ್ರಮವನ್ನ ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ನನ್ನ ಕೈಯಲ್ಲಿ ನಮ್ಮ ನಗರ ಪೊಲೀಸ್ ಸಂಚಾರ ಮತ್ತು ಸಾರಿಗೆ ಇಲಾಖೆ ಮೊಳಕೆಯಲ್ಲೇ ತಿದ್ದಿರಿ ಅನ್ನೋ ಒಂದು ಪುಸ್ತಕವನ್ನ ನಮ್ಮ ಕೈಯಲ್ಲಿ ಬಿಡುಗಡೆಯನ್ನ ಮಾಡಿಸಿದ್ದಾರೆ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಕಾನೂನು, ಕಾನೂನಿನ ಪಾಲನೆ ನಾವೆಲ್ಲ ಹರ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಈ ರಾಷ್ಟ್ರೀಯ ರಸ್ತೆ ಸುರಕ್ಷಣಾ ಮಾಸದ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಒಮ್ಮೆ ಒಮ್ಮೆ ಜೀವವನ್ನ ಕಳ್ಕೊಂಡ್ರೆ ಮತ್ತೆ ಜೀವ ಸಿಗುವುದಿಲ್ಲ. ಅದಕ್ಕೋಸ್ಕರ ನಮ್ಮ ಯುವಕರು ಹೆಚ್ಚು ಉಲ್ಲಂಘನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಈಗ ಹೊಸ ಯುಗದಲ್ಲಿ ನಾವಿದ್ದೇವೆ, ನೀವು ಕೂಡ ಹೊಸ ಯುಗದಲ್ಲೇ ಇದ್ದೀರಿ. ನಮ್ಮ ಕಾಲಕ್ಕಿಂತ ನಿಮ್ಮ ಕಾಲ ಬಹಳ ಶ್ರೇಷ್ಠವಾದಂತ ಕಾಲ. ಇವತ್ತು ಈಗ ತಾನೇ ಬೆಳಗ್ಗೆ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್, ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಸೇರಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಯಾವ ರೀತಿ ನಮ್ಮ ರಸ್ತೆ ಸುರಕ್ಷತೆಯನ್ನ, ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬಹುದು ಅನ್ನೋ ಒಂದು ಸಣ್ಣ ವಿಡಿಯೋವನ್ನು ಕೂಡ ಉದ್ಘಾಟನೆಯನ್ನ ಮಾಡಿ.
Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇವೆ. ಇವತ್ತು ಬಹುಶಃ ಸಂಚಾರಿ ನಿಯಮವನ್ನ ನಾವೇನಾದ್ರು ಮಾಡಲಿಲ್ಲ ಅಂತಂದ್ರೆ ಬಹುಶಃ ಎಷ್ಟು ಅಪಘಾತಗಳಾಗಬಹುದು ಅನ್ನೋದಕ್ಕೆ ಅನೇಕ ದಾಖಲೆಗಳು ಇವತ್ತಿದೆ. ಹೆಲ್ಮೆಟ್ ಅನ್ನ ಬಹಳ ಸುರಕ್ಷಿತವಾಗಿ ನಾವು ಕಾಪಾಡ್ಕೊಳ್ಬೇಕು, ಹಾಕೊಳ್ಳೇಬೇಕಾಗ್ತದೆ. ನಿಯಮವನ್ನ ನಾವು ಪಾಲನೆ ಮಾಡಬೇಕಿದೆ.
ಈಗಾಗಲೇ ನಮ್ಮ ಎನ್ ಸಿ ಆರ್ ಬಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿ ಹೆಚ್ಚು ಜೀವವನ್ನು ಕಳ್ಕೊಂಡಿದ್ದು ನಮ್ಮ ಬೈಕ್ನ ಸವಾರರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಹೆಚ್ಚಿಗೆ ಯುವಕರೇ ಬೈಕನ್ನು ನೀವೆಲ್ಲ ಸವಾರವನ್ನು ಮಾಡ್ತಾ ಇದ್ದೀರಿ. ನಮ್ಮ ಸರ್ಕಾರ ಹಿಂದೆ ಹರೀಶ್ ಶೆಟ್ಟರ್ ಸಾಂತ್ವನ ಯೋಜನೆಯನ್ನ ನಾವು ಪ್ರಾರಂಭ ಮಾಡಿದ್ವಿ. ಅದರಿಂದ ಏನು ಪ್ರಯೋಜನ ಆಗುವುದಿಲ್ಲ. ಸಾಂತ್ವನ ಹೇಳೋದು ಮುಖ್ಯ ಅಲ್ಲ. ಜೀವವನ್ನ ಕಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಾವು ಜೀವವನ್ನ ಕಾಪಾಡುವಂತಹ ವ್ಯವಸ್ಥೆಯನ್ನ, ಆ ಜ್ಞಾನವನ್ನ ನಾವು ಅರಿವನ್ನ ಮಾಡಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ನಾವು ರೂಪಿಸಿದ್ದೇವೆ. ಜೀವನದಲ್ಲಿ ಧೈರ್ಯ ಇರಬೇಕು, ಆದರೆ ಬಂಡತನ ಇರಬಾರದು. ಆ ದೃಷ್ಟಿಯಿಂದಲೇ ಇವತ್ತು ಸರ್ಕಾರ ನಿಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಇವತ್ತು ನೀವು ಸಿಗ್ನಲ್ ಜಂಪ್ ಮಾಡಬಾರ್ದು, ಫುಟ್ಪಾತ್ ಮೇಲೆ ಓಡಾಡಬಾರ್ದು, ಗಾಡಿಗಳು ತೆಗೆದುಕೊಂಡು ಹಿಂಗೆ ನಿಯಮಗಳನ್ನು ಉಲ್ಲಂಘನೆಯನ್ನು ಮಾಡಬಾರ್ದು ಅಂತ ಹೇಳಿ ಕಳೆದ ವರ್ಷ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಈಗ ಲೈಸೆನ್ಸ್ಗಳನ್ನ ನಮ್ಮ ಇಲಾಖೆಯವರು, ನಮ್ಮ ಟ್ರಾನ್ಸ್ಪೋರ್ಟ್ ಇಲಾಖೆಯವರು ಪೊಲೀಸ್ ಇಲಾಖೆಯ ಮಾರ್ಗದರ್ಶನದ ಮೇಲೆ ಕ್ಯಾನ್ಸಲ್ ಮಾಡಿದ್ದಾರೆ. ಇಪ್ಪತ್ಮೂರು ಸಾವಿರಕ್ಕೂ ಹೆಚ್ಚು ಅಪಘಾತಗಳು ಇವತ್ತು ನಡೆದಿವೆ. ಬಹಳ ನಮ್ಮೆಲ್ಲರ ಬದುಕು, ಬಹಳ ಜೀವನ ಬಹಳ ಮುಖ್ಯವಾದದ್ದು. ಇವತ್ತು ತಮ್ಮ ನಾನು ಹೇಳೋದಿಷ್ಟೇ, ಬೆಂಗಳೂರು ನಗರದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಒಂದು ಕೋಟಿ ಮೂವತ್ತು ಲಕ್ಷ ಜನ ಈಗಾಗಲೇ ಅಫಿಷಿಯಲ್ ಆಗಿ ಮನೆಯಲ್ಲಿ ವಾಸವನ್ನು ಮಾಡಿಕೊಂಡಿದ್ದು ರಿಜಿಸ್ಟ್ರೇಷನ್ ಇದೆ. ಇವತ್ತು ನಾವು ಈ ಬೆಂಗಳೂರು ನಗರದಲ್ಲೇ ಐವತ್ತೈದು ಲಕ್ಷಗಳ ವಾಹನಗಳು ಇವತ್ತು ಇಲ್ಲಿ ಓಡಾಡ್ತಾ ಇರೋದನ್ನ ದಾಖಲೆಗಳಿದೆ. ಹಿಂಗೆಲ್ಲ ಇರುವಂತ ಸಂದರ್ಭದಲ್ಲಿ ಇವತ್ತು ನಾವು ಬಹಳ ಸುರಕ್ಷಿತವಾಗಿ ನಮ್ಮ ಬೆಲ್ಟ್ಗಳನ್ನು ಹಾಕೊಂಡು, ಕಾನೂನಿಗೆ ಗೌರವವನ್ನು ಕೊಟ್ಕೊಂಡು, ನಿಯಮನ ಪಾಲನೆ ಮಾಡಿಸಿ ಇವತ್ತು ನಾವು ಅತಿ ಉತ್ತಮವಾಗಿ ಸುರಕ್ಷಣಾ ಮಾಸವನ್ನ ಆಚರಣೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ನಾವು ಪ್ರೋತ್ಸಾಹ ಕೊಡುವಂಥದ್ದು, ತಿಳುವಳಿಕೆ ಕೊಡುವಂಥ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ನಮ್ಮ ಪೊಲೀಸ್ ಇಲಾಖೆ, ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಬೆಂಗಳೂರು ಪೊಲೀಸ್ ಕಮಿಷನರು ಮತ್ತು ಎಲ್ಲ ನಮ್ಮ ಟ್ರಾನ್ಸ್ಪೋರ್ಟ್ ಇಲಾಖೆ ಮತ್ತು ಟ್ರಾಫಿಕ್ ಅವರು ಎಲ್ಲ ಸೇರಿ ಬಹಳ ಉತ್ತಮವಾಗಿ ಯಾರ್ಯಾರು ಸೇವೆಯನ್ನು ಮಾಡಿದ್ದಾರೆ, ಯಾರು ವಿದ್ಯಾರ್ಥಿಗಳು, ಯಾರು ಸಂಘ ಸಂಸ್ಥೆಗಳು ಸಹಕಾರ ಕೊಟ್ಟಿದ್ದಾರೆ, ಸ್ವಯಂ ಸೇವಕ ಸಂಸ್ಥೆಗಳು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಇವತ್ತು ಅಭಿನಂದಿಸುವಂತ ಕೆಲಸ ಕೂಡ ಇವತ್ತು ಮಾಡಿದ್ದಾರೆ. ಇವತ್ತು ಅವರಿಗೆ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿಗೆ ಇವತ್ತು ಬೆಂಗಳೂರಿನ ದೊಡ್ಡ ಸಮಸ್ಯೆ ಟ್ರಾಫಿಕ್ ಸಮಸ್ಯೆ. ಆ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ನಿಮ್ಮನ್ನ ನಾವು ಜ್ಞಾನೋದಯನ ಮಾಡುವಂಥದ್ದು, ಸರಳತೆಯನ್ನು ರೂಪಿಸುವಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು. ಟ್ರಾಫಿಕ್ ನಲ್ಲೇ ಗಂಟೆ ಗಂಟೆ ನಾವು ಕಳೀತಾ ಇದ್ದೇವೆ. Time is money. ನಾವು ಇವತ್ತು ಬಹಳ ಸುರಕ್ಷಿತವಾಗಿ ಅನೇಕ ಕಾರ್ಯಕ್ರಮಗಳನ್ನ, ಹೊಸ ಯೋಜನೆಗಳನ್ನ ಈ ಟ್ರಾಫಿಕ್ ನ ಬಹಳ ದಟ್ಟವಾಗಿರುವಂತಹ ಟ್ರಾಫಿಕ್ ಅನ್ನು ಸರಳತೆ ಮಾಡಲಿಕ್ಕೆ ಈಗಾಗಲೇ ಬೆಂಗಳೂರು ನಗರದ ಕಾರ್ಪೊರೇಷನ್ ಮತ್ತು ಪೊಲೀಸವರು, ಸಾರಿಗೆ ಇಲಾಖೆ ನಾವೆಲ್ಲ ಸೇರಿ ಒಟ್ಟಿಗೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಬಹುಶಃ ಮುಂದಿನ ದಿನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಟ್ರಾಫಿಕ್ ಸಮಸ್ಯೆಯನ್ನು ತೆಗೆದುಕೊಳ್ಳುವಂತ ತೆಗೆದುಕೊಂಡೋಗಿ ಬಗೆಹರಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಯುವಕರು, ವಿದ್ಯಾರ್ಥಿಗಳ, ವಿದ್ಯಾರ್ಥಿನಿಯರ ಸಹಕಾರ ಇರಲಿ ಅಂತ ತಮ್ಮ ಪ್ರಾರ್ಥಿಸಿ, ತಮ್ಮ ಶುಭ ಹಾರೈಸಿ ಈ ಉದ್ಘಾಟನಾ ಭಾಷಣವನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.